ಲೋಕಸಭಾ ಚುನಾವಣೆ ದಿನೇ ದಿನೇ ಕಾವೇರ್ತಾ ಇದ್ದು, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅಖಾಡ ಪ್ರವೇಶ ಮಾಡಿದ್ದು, ಇಂದು ಎಂಕೆ ಹುಬ್ಬಳ್ಳಿಯ ಅಶ್ವತ್ಥ ನರಸಿಂಹ ಗುಡಿಗೆ ಕುಟುಂಬ ಸಮೇತ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ನಡೆಸಿದ ಚುಟುಕು ಸಂದರ್ಶನದಲ್ಲಿ ಮಾತನಾಡಿ, ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡೋದು ಖಚಿತ. ರಾಜ್ಯದಲ್ಲಿ ಇಪ್ಪತ್ತ ಎಂಟು ಹಾಗೂ ದೇಶದಲ್ಲಿ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನ ಬಿಜೆಪಿ ಪಕ್ಷ ಗೆಲ್ಲಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅತಿಶಯ ಫಲಾವಾಪ್ತ್ಯರ್ಥಂ ಅಪಮೃತ್ಯುಕಂಟಕ ಪರಿಹಾರಾರ್ಥಂ ಅಂತರ್ದಶಾ ಮಹರ್ದಶಾಂತರಾಂತರ್ದಶಾ ಪ್ರಾಣದಶಾ ಭುಕ್ತಿ ಕ್ಷುದ್ರಪೀಡಾ ಪರಿಹಾರಾರ್ಥಂ ಮಹೀಕರ್ಯಾಭಿವೃದ್ಧ್ಯರ್ಥಂ ವಿಶೇಷತಃ
ಈ ಸಂದರ್ಭದಲ್ಲಿ ಧರ್ಮಪತ್ನಿ ಶಿಲ್ಪಾ ಶೆಟ್ಟರ್, ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರು, ಬಿಜೆಪಿ ಮುಖಂಡ ಬಸನಗೌಡ ಸಿದ್ದರಾಮಯ್ಯ, ಡಾಕ್ಟರ್ ಬಸವರಾಜ ಪರವಣ್ಣನವರ್, ಉಮೇಶ್ ಸಿದ್ದರಾಮಯ್ಯ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಚುನಾವಣಾ ಸಮಯೇ ದಿಗ್ವಿಜಯ ಸಿದ್ಧ್ಯರ್ಥಂ.
ಅಖಾಡ ಸಾಕಷ್ಟು ರಂಗೇರಿದೆ. ಈಗ ತಾನೇ ಬೆಳಗಾವಿ ಜಿಲ್ಲೆಯ ಹೆಬ್ಬಾಗಿಲು ಕಿತ್ತೂರಿಗೆ ಆ, ಒಂದ್ ರೀತಿ ಭೇಟಿ ಕೊಟ್ಟಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬರು ಸಿಕ್ಕಿದ್ದಾರೆ. ಸರ್, ವಿಶೇಷವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ತಾವು ಉರುಳಾಗಿದ್ದೀರಾ. ವಿಶೇಷವಾಗಿ ಈಗ ತಾನೇ ಬೆಳಗಾವಿ ಒಂದ್ ರೀತಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದೀರಾ. ಹೇಗನ್ಸುತ್ತೆ ಸರ್ ಈಗ ವಿಶೇಷವಾಗಿ?
ಇದು ನೋಡಿ, ಬೆಳಗಾವಿ ಮೊದಲಿಂದ ನನ್ನ ಕರ್ಮ ಭೂಮಿ ಇದು. ಇಲ್ಲಿ ಈಗ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ನಂಗೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತು ಅದರ ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲ ಜನರ ವಿಶ್ವಾಸ ತಗೊಂಡು, ಎಲ್ಲ ನಾಯಕರ ವಿಶ್ವಾಸ ತಗೊಂಡು ಇಲ್ಲಿ ಗೆದ್ದು ಬರ್ತೀನಿ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ.
ಸರ್, ನೀವು ಬಂದಿರೋದಕ್ಕೆ ಸಾಕಷ್ಟು ಒಂದ್ ರೀತಿ ಪಕ್ಷದಲ್ಲಿ, ವಿಶೇಷವಾಗಿ ಕಿತ್ತೂರು ಕರ್ನಾಟಕದಲ್ಲಿ ಸಾಕಷ್ಟು ಮತ್ತೆ ಶಕ್ತಿ ಬಂದಿದೆ. ವಿಶೇಷವಾಗಿ ಎಲ್ಲಾ ಬಿಜೆಪಿ ಕಾರ್ಯಕರ್ತರಿಗೆ ಆ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡೋ ಸಂಕಲ್ಪ ತೊಟ್ಟಿದ್ದಾರೆ. ಅವ್ರಿಗೆಲ್ಲ ಏನ್ ಹೇಳಿಕ್ ಬಯಸ್ತೀರಾ ಸರ್?
ನೋಡಿ, ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಉತ್ತಮ ಆಡಳಿತ ಕೊಟ್ಟಿದ್ದಾರೆ, ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಇಡೀ ಜಗತ್ತಿನಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಬಂದಿದೆ, ಅದು ಮುಂದುವರಿಬೇಕು. ಮತ್ತು ಭಾರತದ ಸುರಕ್ಷತೆ, ಸಂರಕ್ಷತೆ ದೃಷ್ಟಿಯಿಂದ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಮತ್ತೊಂದು ಸಲ ಆಗುವಂತದ್ದು ಬಹಳ ಅವಶ್ಯಕತೆ ಇದೆ, ದೇಶದ ಅಭಿವೃದ್ಧಿ ಎಲ್ಲ ದೃಷ್ಟಿಯಿಂದ. ಆ ಹಿನ್ನೆಲೆಯಲ್ಲಿ ಇಡೀ ದೇಶದ ನೂರಾರು ಕೋಟಿ ಜನ ಇವತ್ತು ಬಯಸ್ತಾ ಇರೋದು ಒಂದೇ, ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು.
ಮತ್ತೆ ಗೆಲ್ತಕ್ಕಂಥ ವಿಶ್ವಾಸ?
ಡೆಫಿನೆಟ್ಲಿ ಇವತ್ತು ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತು ಸ್ಥಾನ ಗೆಲ್ತೇವೆ. ಅದೇ ರೀತಿ ಇಡೀ ದೇಶದಲ್ಲಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನ ಬಿಜೆಪಿ ಮತ್ತು ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳು ಎನ್ ಡಿ ಎ ಪಡ್ಕೊಳ್ತದೆ.
ಧನ್ಯವಾದಗಳು ಸರ್.